ಬೆಂಕಿಪುರ ಸರ್ವೆ ನಂಬರ್ ಅರವತ್ತು, ಅರವತ್ತೊಂದು, ನಲವತ್ತೇಳು ಈ ವ್ಯಾಪ್ತಿಯ ಭೂಮಿ ಖಾತೆ ಮತ್ತು ದುರಸ್ತು ಮಾಡದಂತೆ ದೂರು ನೀಡಿದರೂ ಸಂಬಂಧಿಸಿದ ಅಧಿಕಾರಿಗಳು ಬಂಡವಾಳಶಾಹಿಗಳ ಮರ್ಜಿಗೊಳಗಾಗಿ ಖಾತೆ ಮಾಡಿರುವುದನ್ನು ವಿರೋಧಿಸಿ ರೈತ ಸಂಘದ ಕಾರ್ಯಕರ್ತರು ಉಪವಿಭಾಗಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಹುಣಸೂರು ನಗರದ ಮಿನಿ ವಿಧಾನಸೌಧದ ಎದುರು ಪ್ರತಿಭಟನಾ ಧರಣಿ ನಡೆಸಿದ ರೈತ ಸಂಘದ ಕಾರ್ಯಕರ್ತರು, ತಾಲೂಕು ಆಡಳಿತವು ರೈತರ ಪರ ಕಾರ್ಯನಿರ್ವಹಿಸಬೇಕು, ಆದರೆ ಅಧಿಕಾರಿಗಳು ಭೂ ಮಾಲೀಕರೊಂದಿಗೆ ಶಾಮೀಲಾಗಿರುವುದಕ್ಕೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ಮಾತನಾಡಿ, ತಾಲೂಕಿನ ಬಿಳಿಕೆರೆ ಹೋಬಳಿ ಬೆಂಕಿಪುರದ ಸರ್ವೆ ನಂಬರ್ ಅರವತ್ತು, ಅರವತ್ತೊಂದು ಹಾಗೂ ನಲವತ್ತೇಳರ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ, ಜನಾಂಗ, ಹಿಂದುಳಿದ ವರ್ಗ ಮತ್ತು ಅತಿ ಸಣ್ಣ ರೈತರು ಜಮೀನು ಉಳುಮೆ ಮಾಡುತ್ತಿದ್ದು, ಇದರಲ್ಲಿ ಹುಲ್ಲುಬನಿ ಮತ್ತು ಸರ್ಕಾರಿ ಗೋಮಾಳ ಸಹ ಸೇರಿದೆ. ಈ ರೈತರಿಗೆ ಸರ್ಕಾರದಿಂದ ಸಾಗುವಳಿ ಪತ್ರ ಸಹ ನೀಡಿದ್ದಾರೆ. ಈ ಪೈಕಿ ಸುಮಾರು ಐವತ್ತು ಎಕರೆ ಭೂಮಿಯನ್ನ ಬಿಳಿಕೆರೆ ನಾಡ ಕಚೇರಿ ವ್ಯಾಪ್ತಿಯ ಕಂದಾಯ ಅಧಿಕಾರಿಗಳು ಬಂಡವಾಳಶಾಹಿಯೊಬ್ಬರಿಗೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ. ಈ ಭೂಮಿಯಲ್ಲಿ ಬೆಂಕಿಪುರದ ರುದ್ರಭೂಮಿ ಮತ್ತು ರಸ್ತೆ, ಸರ್ಕಾರಿ ಬೀಳು ಎಲ್ಲವೂ ಸೇರ್ಪಡೆಯಾಗಿದೆ. ಪ್ರಕರಣದ ಬಗ್ಗೆ ರೈತರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಭೂಮಿಯನ್ನ ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡಿರುವ ವ್ಯಕ್ತಿ ಮೈಸೂರಿನ ಪ್ರಭಾವಿಯೊಬ್ಬರಿಗೆ ಮಾರಾಟ ಮಾಡಿದ್ದಾರೆ ಎಂದು ಆರೋಪಿಸಿ ಪ್ರಕರಣದಲ್ಲಿ ಭಾಗಿಯಾಗಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ನಂತರ ಉಪ ತಹಶೀಲ್ದಾರ್ ನರಸಿಂಹಯ್ಯನವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಬೆಂಕಿಪುರ ಚಿಕ್ಕಣ್ಣ, ಕಾರ್ಯದರ್ಶಿ ಅಗ್ರಹಾರ ರಾಮೇಗೌಡ, ಮುಖಂಡರಾದ ಚಂದ್ರೇಗೌಡ, ರತ್ನಾಪುರಿ ಪುಟ್ಟಸ್ವಾಮಿ, ಅತ್ತಿಕುಪ್ಪೆ ರಾಮಕೃಷ್ಣ ಮಾತನಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ವಿಭಾಗಾಧಿಕಾರಿಗಳ ಕಚೇರಿ ಮುಂಭಾಗ ಇವತ್ತು ಎಲ್ಲ ಪ್ರಗತಿಪರ ಹೋರಾಟಗಾರರ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಪ್ರಥಮವಾಗಿ ನಾವು ಮನವಿ ಪತ್ರವನ್ನು ಕೊಟ್ಟು ಇದು ಇತ್ಯರ್ಥಗೊಳಿಸಿದ್ರೆ ಹೋರಾಟ ಬೇಡ, ಮೇಲಧಿಕಾರಿಗಳಿಂದ ಗಮನ ಹರಿಸ್ಬೇಕಂತೇಳಿ ಮೊದಲನೇ ಪ್ರಯೋಗವನ್ನು ನಾವು ಹುಣಸೂರು ತಾಲೂಕಲ್ಲಿ ಮಾಡಿದ್ವು. ಅದು ವಿಭಾಗಾಧಿಕಾರಿಗಳಿಗೆ ಪತ್ರವನ್ನು ಕೊಟ್ಟು ಈ ಸಮಸ್ಯೆ ಏನು ಬೆಂಕಿಪುರ ಭೂ ವಿವಾದ ಏನಿದೆಯೋ ಅದನ್ನು ಬಗೆಹರಿಸಬೇಕು. ಮತ್ತು ಆ ವಿಚಾರವಾಗಿ ನಮ್ಮ ತಾಲೂಕು ಅಧ್ಯಕ್ಷರು ವಿಚಾರಣೆಗೆ ಹೋದಾಗ ಸಂದರ್ಭ ಸಂದರ್ಭದಲ್ಲಿ ಆರ್ ಐ ಅವರು ಅವ್ರ ಬಗ್ಗೆ ಅಗೌರವವಾಗಿ ಮಾತಾಡಿರೋದು ಮತ್ತು ಮಾರನೇ ದಿವಸ ಮಾರನೇ ದಿವಸ ಫೋನಿನ ಮೂಲಕ ಧಮಕಿ ಹಾಕಿರೋ ವಿಚಾರನೂ ಕೂಡ.
ಯಾವ ಆರ್ I?
ಬಿಳಿಕೆರೆ ಹೋಬಳಿ ಬಿಳಿಕೆರೆ ಹೋಬಳಿ ಆರ್ ಎ ಮಂಜುನಾಥ್ ಅವರು ಆ ಒಂದು ವಿಚಾರವಾಗಿ ವಿಚಾರಣೆ ಮಾಡಬೇಕು ಅಂತ ಹೇಳಿ ನಾವು ಮನವಿ ಪತ್ರ ಕೊಟ್ಟರು ಕೂಡ ಇಲ್ಲಿವರೆಗೆ ಕರೆಸಿ, ಎರಡು ಕಡೆ ಕರೆಸಿ ಏನು ವಿಚಾರ ಅದನ್ನ ತನಿಖೆನ ಮಾಡದಿರಂತ ತಾಲೂಕು ಆಡಳಿತ ಮತ್ತು ವಿಭಾಗಾಧಿಕಾರಿಗಳ ವಿರುದ್ಧವಾಗಿ ಇವತ್ತು ಅನಿವಾರ್ಯವಾಗಿ ಚಳುವಳಿ ಮಾಡ್ತಾ ಇದ್ದೀವಿ. ನಿನ್ನೆ ಅದಕ್ಕಿಂತ ಮುಂಚೆ ಈ ಪ್ರಕರಣದ ಬಗ್ಗೆ ಮನವಿ ಪತ್ರಕ್ಕೆ ಚರ್ಚೆ ಮಾಡಿ ಲೋಪದೋಷಗಳು ಕ್ರಮ ತಗೊಳ್ಳೋದು, ಅಧಿಕಾರಿಗಳು ಲೋಪ ಆಗಿರೋದನ್ನ ಕ್ರಮ ತಗೊಳ್ಳೋದು ತನಿಖೆ ಮೇಲೆ ಮಾಡಲಿ. ಆದ್ರೆ ಘಟನೆ ಮಾಡಿರೋಂಥದಕ್ಕೆ, ಘಟನೆ ಆಗಿರೋಂಥ ವಿಚಾರಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟನೆ ಹುಣಸೂರು ಅವರಿಂದ ಮಾನ್ಯ ಉಪವಿಭಾಗ ಅಧಿಕಾರಿಗಳು ಹುಣಸೂರು ಉಪವಿಭಾಗ ಹುಣಸೂರು ರವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ, ಮೈಸೂರು ಜಿಲ್ಲೆಯ ಮೈಸೂರು. ಮಾನ್ಯರೇ, ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಹುಣಸೂರಿನ ಉಪವಿಭಾಗ ಕಚೇರಿಗಳ ಕಚೇರಿಗಳವರ ಕಚೇರಿಯ ಮುಂಭಾಗ
ಹಕ್ಕನ್ನ ಕೇಳುವಂತ ಧೈರ್ಯನ ತಂದ್ಕೋಬೇಕು ಅಂತ ಹೇಳಿ ನಾನು ಕೂಡ ಈ ಸಭೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ ನಮ್ಮ ರೈತರಿಗೆ. ದಯಮಾಡಿ ಈ ವೈ- ಅವೈಜ್ಞಾನಿಕ ಅಧಿಕಾರಿಯನ್ನು ವಜಾಗೊಳಿಸಬೇಕು ಅಂತ ನಾನು ಈ ಸಭೆ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬೇಕೇ ಬೇಕು, ಬೇಕೇ ಬೇಕು. ವಜಾಗೊಳಿಸಿ, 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 ವಜಾಗೊಳಿಸಿ. ಇಷ್ಟು.
ಧನ್ಯವಾದಗಳು. ಈಗ ಪ್ರತಿಭಟನೆ ಉದ್ದೇಶಿಸಿ ದಲಿತ ಸಂಘರ್ಷ ಸಮಿತಿಯ ನಗರ ಸಂಚಾಲಕರಾದಂತಹ ರಾಜು ಚಿಕ್ಕೂರು.